ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಸೊ ಅದಕ್ಕಿಂತ ಮುಂಚೆ ನೀವೆಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡೇನು ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಸೊ ನೋಡಿರಿ, ಇವತ್ತಿನ ಬ್ಲಾಗಲ್ಲಿ ನಾನು ನಮ್ಮ ಅಕ್ಕನ ಊರಿಗೆ ಹೊಂಟೇನಿ ರೀ. ಸೊ ನನ್ನ ಮಗಳ ಸಲುವಾಗಿ ಭಾಳ ಅಳಾಗತ್ತಿದ್ಲು ರೀ. ಯಾಕೋ ಭಾಳ ನೆನೆಸಿ ಒಂದು ಮನೆ ಸುಟ ಆಗಿತ್ತು ರೀ. ಅಳಾಕುಂತ ಇವತ್ತು ಹೋದ್ರಾತು ನಾಳೆ ಹೋದ್ರಾತು ಅಂತಂದು ಅಂದ್ಕೊಂಡು ಅಂದ್ಕೊಂಡೆ, ಬಟ್ ಹೋಗಾಕನ ಆಗಿದ್ದಿಲ್ಲ ರೀ. ಸೊ ಇವತ್ತು ಆ ಟೈಮ್ ಕೂಡಿ ಬಂತು ರೀ. ಇವತ್ತು ನನ್ನ ಮಗಳನ್ನ ನೋಡೋಕಂತಂದು ನಾನು ಊರಿಗೆ ಹೊಂಟೇನಿ ರೀ. ಸೊ ನೋಡಿರಿ, ಫೈನಲ್ ಆಗಿ ನಾನಂತೂ ಹಾವೇರಿಗೆ ಬಂದೆ ರೀ. ಮಾತಾಡ್ತಾ ಮಾತಾಡ್ತಾ ಸೊ ಮಾತಾಡ್ತಾ ಮಾತಾಡ್ತಾ ಒಂದು ಎರಡು ಮಾತಿಗೆ ಹಾವೇರಿಗೆ ಮುಟ್ಲಿಲ್ಲ ರೀ. ಯಾಕಂದ್ರೆ ನಾವು ಲೆಂತಾಗಿ ವೀಡಿಯೋ ಮಾಡಿದ್ರೆ ಎರಡು ತಾಸೂ ಆಗಂಗಿಲ್ಲ ರೀ, ಮೂರು ತಾಸೂ ಆಗಂಗಿಲ್ಲ. ಸೊ ಅದ್ರ ಸಂಬಂಧ ಅಲ್ಲಲ್ಲೇ ಕಟ್ ಕಟ್ ಮಾಡಿ ನಾನು ವೀಡಿಯೋನ ಮಾಡಿದ್ದೀನಿ ರೀ ಫ್ರೆಂಡ್ಸ. ಮತ್ತು ನೋಡಿರಿ, ನನ್ನ ಮಗಳನ್ನ ನೋಡೋ ನಿರೀಕ್ಷೆಯಲ್ಲಿದ್ದೀನಿ ರೀ ನಾನು, ಯಾವಾಗ ಬರ್ತಾಳೆ ಏನೋ ಅಂತಂದು. ಸೊ ಫೈನಲಾಗಿ ನಾನು ಮನೆಗೂ ಬಂದಾಯ್ತು ರೀ. ಇದು ನೈಟ್ ವೀಡಿಯೋ ರೀ. ಸೊ ನೈಟ್ ವೀಡಿಯೋಗೆ ಅಂತಂದು ಮತ್ತು ಏನು ಸ್ಪೆಷಲಪ್ಪ ಅಂದರೆ ಇನ್ನೊಂದು, ನಾನು ಇವತ್ತು ನನ್ನ ಕೈಯಾರೆ ನನ್ನ ಮಕ್ಕಳ ಸಲುವಾಗಿ ನನ್ನ ಫ್ಯಾಮಿಲಿ ಸಲುವಾಗಿ ಇವತ್ತು ಈ ಕೇಕ್ ರೆಡಿ ಮಾಡೇನಿ ರೀ. ಸೊ ಈ ಕೇಕ್ ರೆಡಿ ಮಾಡುವಾಗ ಏನಾತಪ್ಪ ಅಂದ್ರೆ ಕರೆಂಟ್ ಹೋಗ್ಬಿಟ್ಟಿತ್ತು ರೀ ಫ್ರೆಂಡ್ಸ. ಅದ್ರಾಗ ನನಗೆ ಈ ಕೇಕ್ನ ಸರಿಯಾಗಿ ವಿಡಿಯೋನ ಮಾಡೋಕ್ಕಾಗಲಿಲ್ಲ ರೀ. ಫೈನಲಾಗಿ ನಾನು ಲಾಸ್ಟಿಗೆ ಈ ವಿಡಿಯೋನ ತೋರಿಸಿದ್ದೀನಿ ರೀ. ಸೊ ಅದನ್ನು ಈ ಕೇಕಿಂದ ಎಲ್ಲ ಐಟಮ್ಸ್ ನಾನು ಊರಿಂದನೇ ತೊಗೊಂಡು ಹೋಗಿದ್ದೆ ರೀ. ಇವತ್ತೊಂದು ದಿನ ಇದ್ದು ಏನಾರ ನನ್ನ ಮಕ್ಳ ಸಲುವಾಗಿ ಏನಾದರೂ ಮಾಡಿಕೊಟ್ಟು ಬಂದ್ರೆ ಆಯ್ತು ಅಂತ ನಾನು ಅಂದ್ಕೊಂಡೆ. ನಾನು ಅದನ್ನೆಲ್ಲ ತೊಗೊಂಡು ಹೋಗಿದ್ದೆ ರೀ. ಈಗ ನೋಡಿರಿ, ಕೇಕೆಲ್ಲ ರೆಡಿ ಆತು. ರೆಡಿಯಾಗಿ ಎಲ್ಲ ಹರಡಿತ್ತು ರೀ ಮನೆಯೆಲ್ಲ. ಹುಡುಗರು ನ ಎಲ್ಲ ರೆಡಿ ಇದು ಕಸ ಹೊಡೆದು ನೆಲ ಒರ್ಸಾಕತ್ತಾರೆ ರೀ. ನಾವಿಬ್ಬರು ನೋಡ್ರಿಲ್ಲೇ, ನನ್ನ ಮಗಳು ನನಗಂತ್ರ ಒಟ್ಟು ಬಿಟ್ಟಿರಂಗಿಲ್ಲ ರೀ ಯಾವತ್ತೂ, ಯಾವಾಗಲೂ ಹಿಂಗೆ ಇರ್ತಾಳೆ ನೋಡಿರಿ. ಅದ್ರ ಸಂಬಂಧ ನನಗೂ ಅದು ಅದೇನಂತಾರೆ ತಾಯಿ ಮಗಳ ಪ್ರೀತಿ ಯಾವತ್ತೂ ಬಿಟ್ಟಿರ್ಲಾಗ ಬಿಟ್ಟಿರ್ಲಾಗದ್ರಲ್ಲ ಬಿಟ್ಟಿರ್ಲಾರದ ಸಂಬಂಧ ಅಂತಂದು. ಸೊ ನೋಡಿರಿ, ಅದನ್ನು ಹೇಳಕ್ಕೆ ಬರವಲ್ದು, ಏನು ಮಾಡ್ತೀರಿ, ಕನ್ನಡ ಸರಿಯಾಗಿ ಹೊಳೆಯಂಗಿಲ್ಲ. ಅದ್ರಾಗ ಹೇಳ್ತೀನಿ ರೀ, ಏನಾದರೂ ತಪ್ಪು ಮಾತಾಡಿದ್ರೆ ಕ್ಷಮಿಸ್ಬಿಡ್ರಿ. ಅದು ಈ ಜಗ್ಗಿ ಹಚ್ಕೊಂತಾಳ್ರಿ. ಇದ್ರ ಸಂಬಂಧ ನನಗೂ ಏನಾಗ್ತೈತಂದ್ರೆ ನನಗೂ ಬಿಟ್ಟಿರೋಕಾಗಂಗಿಲ್ಲ ರೀ. ಆದ್ರೆ ಅನಿವಾರ್ಯ ಪರಿಸ್ಥಿತಿ, ಸೊ ಬಿಟ್ಟಿರಬೇಕು ನನ್ನ ಮಕ್ಳಿಗೆ. ಏನೋ ಹೆಂಗೆಂಗೋ ದಿನ ಕಳ್ಯಾಕತ್ತೇನೆ ರೀ. ಸೊ ನೋಡೋರಿಗೆಲ್ಲ ಏನಾಕ್ಕೈತಿ, ಆರಾಮದಾಳಾಕಿ ಅಂತಂದು ಅನ್ನಿಸ್ತೈತೆ ರೀ ನನ್ಗೆ ನೋಡಿ. ಬಟ್ ನಾನು ಎಷ್ಟು ನನ್ನ ಮಕ್ಳ ಸಲುವಾಗಿ ನೋವು ತಿಂತೇನೆ, ಎಷ್ಟು ಅಳ್ತೀನಿ ನಾನು ಅನ್ನೋದು ನನ್ನ ನನಗೆ ಮಾತ್ರ ಗೊತ್ತು ರೀ, ಯಾರಿಗೂ ಗೊತ್ತಿರಂಗಿಲ್ಲ. ಸೊ ಮೇಲ್ ಮೇಲ್ನೋಟಕ್ಕಷ್ಟೇ ನಾವು ನಕ್ಕೊತ ಆರಾಮಾಗಿ ಈಗ ಇರ್ತೀವಿ ರೀ. ಈಗ ಎಲ್ಲರ ಮುಂದೆನೂ ಅಳ್ಕೊತ ಕರ್ಕೊತ ಕುಂದ್ರಕ್ಕೆ ಆಗಂಗಿಲ್ಲ ರೀ. ಯಾರಾದರೂ ಏನೋ ನನ್ನ ಮಕ್ಳ ವಿಷಯ ತೆಗೆದ್ರೆ ಮಾತ್ರ ನಂಗೆ ನಿಜವಾಗ್ಲೂ ನಾನು ಹೇಳ್ಬೇಕಂದ್ರೆ ನಂಗೆ ಅಳುನ ಬರ್ತೈತೆ ರೀ ಫ್ರೆಂಡ್ಸ.
ಇದು ನೋಡಿರಿ, ಸ್ವಲ್ಪ ಒಂದು ತಾಸಷ್ಟು ನಾವು ಇದನ್ನು ಕೇಕ್ ರೆಡಿ ಮಾಡಿದ ಮೇಲೆ, ಯಾಕಂದ್ರೆ ವಿಪ್ಪಿಂಗ್ ಕ್ರೀಮಿಂದ ಕೇಕ್ ಇದು ಕೇಕ್ ಇರ್ತೈತಲ್ಲ ರೀ, ಐಸ್ ಕೇಕ್. ಸೊ ಅದ್ರ ಸಂಬಂಧ ಒಂದು ತಾಸು ಫ್ರಿಜರ್ನ ಫ್ರಿಜ್ ಫ್ರಿಜ್ದಾಗ ಇಟ್ಟಿದ್ವಿ ರೀ. ಸೊ ನಾರ್ಮಲ್ ಫ್ರಿಜ್ ರೀ, ಅಲ್ಲೇ ಒಂದು ತಾಸು ಇಟ್ಟು ಈಗ ನೋಡಿರಿ ಕಟ್ ಮಾಡಾಕತ್ತೀನಿ. ಸೊ ಫೈನಲ್ ಆಗಿ ನಮ್ದು ಕೇಕಿಂದ ಹೆಂಗೆ ಬಂದೈತೆ ನೋಡಿರಿ. ಡೆಕೋರೇಷನ್ ಅಂತೂ ಸಿಕ್ಕಾಪಟ್ಟೆ ಮಸ್ತಾಗಿತ್ತು ರೀ. ಆಮೇಲೆ ಫಸ್ಟ್ ಟೈಮ್ ಮಾಡಿದ್ದಲ್ಲ ರೀ, ಆದರೂ ಮಸ್ತಾಗಿತ್ತು. ಸೊ ನಂಗೆ ತುಂಬ ಇಷ್ಟ ಆಯ್ತು ರೀ. ಆಮೇಲೆ ಮನ್ಯಾಗ ಎಲ್ಲರೂ ಇಷ್ಟಪಟ್ರು ರೀ ಈ ಕೇಕನ್ನ. ಸೊ ಈಗ ನೋಡಿರಿ ಫೈನಲ್ ಆಗಿ ಇದನ್ನು ನೈಟ್ ವೀಡಿಯೋ ಆತ್ರಿ. ಮಾರ್ನಿಂಗ್ ವೀಡಿಯೋದು ನೋಡಿರಿ. ಮಾರ್ನಿಂಗ್ ವೀಡಿಯೋ ಅಂದ್ರೆ ಸೊ ಮಾರ್ನಿಂಗ್ ಎದ್ದೆ ರೀ. ಮಾರ್ನಿಂಗ್ ಎದ್ದು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಈಗ ಬಾಂಡೆ ಎಲ್ಲ ತೊಗೊಂಡು ಬಂದು ಬಾಂಡೆ ತಿಕ್ಕಾಕತ್ತೀನಿ ರೀ. ಯಾಕಂದ್ರೆ ನನಗೂ ಊರಿಗೆ ಬರಾಕಂತಂದು ಟೈಮ್ ಆಗ್ತೈತಿ, ನಾನು ಹೋಗ್ತೀನಿ, ಒಂದು ಸ್ವಲ್ಪ ಬಾಂಡೆ ತಿಕ್ತೇನೆ. ನೀ ರಾಶ್ ನಾಷ್ಟ ರೆಡಿ ಮಾಡಂತಂದು ನಮ್ಮ ಅಕ್ಕಾಗ ಒಂದು ಸ್ವಲ್ಪ ನಾಷ್ಟ ರೆಡಿ ಮಾಡಕ್ಕಂತಂದು ಹಚ್ಚಿದೆ ರೀ. ಯಾಕಂದ್ರೆ ನಮ್ಮ ಅಕ್ಕ ನಾಷ್ಟ ರೆಡಿ ಮಾಡಿದ್ರೆ ನಾನು ನಂದೊಂದು ಕೆಲಸ ಆಗ್ತೈತಿ ಅಂತಂದು. ಸೊ ನೀ ಅದ್ರಾಗ ಇವತ್ತು ನೀರೊಂದು ಬರ್ತಿತ್ತು ಅಂತ್ರೆ. ನಮ್ಮ ಸುಮ್ಮು ನೋಡಿರಿ ಆಲ್ರೆಡಿ ಈಗ ರೆಡಿ ಆಗಿದ್ದಾಳ್ರಿ. ಏನೇನೋ ಹೇಳಿ ಈಗ ಸ್ವಲ್ಪ ನಾನು ಕೆಲಸ ಮಾಡೋಂಗೆ ಮಾಡಿ ಈಗ ಒಂಚೂರು ಇಲ್ಲೇ ಇರ್ತೇನೆ ಅಂತಂದು ಹೇಳಿ ಶಾಲೆಗೆ ಕಳ್ಸಾಕತ್ತೀನಿ ರೀ. ಆಲ್ರೆಡಿ ಈಗ ರೆಡಿ ಆಗಿದ್ದಾಳ್ರಿ. ಸಿ ಹೋಗೋದು ಅಷ್ಟೇ ಬಾಕಿ ಇತ್ತು. ಒಂದು ಸ್ವಲ್ಪ ನಾಷ್ಟ ಮಾಡ್ಕೊಂಡು ಇನ್ನು ನೀನು ಬಾ ನೀನು ಬಾ ಒಂದು ಸ್ವಲ್ಪ ನಾಷ್ಟ ಮಾಡಿಸು ಅಂತಂದು ಅನ್ನಾಕತ್ತಿದ್ಲು ರೀ. ಸೊ ಅದ್ರಾಗ ನಾನು ಬಾಂಡೆ ತಿಕ್ಕೊಂಡು ಬರ್ತೇನೆ ಅಂತಂದು ಅದನ್ನ ಮಾತಾಡ್ಕೊತ ಆಮೇಲೆ ನಮ್ಮ ಅಕ್ಕನ ಮಗಳು ಒಂದು ಸ್ವಲ್ಪ ಬಾಂಡೆ ತೊಳಾಕತ್ತಿದ್ಲು ರೀ. ನಾನು ಬಾಂಡೆನ ತಿಕ್ಕಿ ಕೊಡಾಕತ್ತಿದ್ದೆ. ಸೊ ಇದಿಷ್ಟನ್ನು ಕೆಲಸ ಮಾಡ್ಕೊಳೋ ಮಟ ಅಂದ್ರೆ ನನ್ನ ಮಗ ನನ್ನ ವಿಡಿಯೋ ಮಾಡಾಕತ್ತಿದ್ದೆ ರೀ. ಏನೋ ಒಂಚೂರು ಹಿಡಿಪಾ ಅಂತಂದು ಅಂದೆ. ಆಲ್ಮೋಸ್ಟ್ ಏನಪ್ಪ ಅಂದರೆ ಅಲ್ಲಿದು ನನ್ನ ವೀಡಿಯೋ ಜಾಸ್ತಿನೇ ಇರಂಗಿಲ್ಲ ರೀ. ಯಾಕಂದ್ರೆ ಅಲ್ಲೇ ನಮ್ಮ ಅಕ್ಕಾರು ಎಲ್ಲ ಅವರೆಲ್ಲ ಹುಡುಗರೆಲ್ಲ ಬರೋಂಗೇ ಇಲ್ಲ ವೀಡಿಯೋದಾಗ. ಅದ್ರ ಸಂಬಂಧ ಮತ್ತು ಏನು ಮಾಡ್ಬೆ ಅವರೇ ಇಲ್ಲಂದ್ರೆ ನಾನು ಒಬ್ಬಳೇ ನನ್ನ ಒಬ್ಬಳಿಗೆ ತೋರಿಸಿ ನಾನು ಏನು ಮಾಡಲಿ ಅಂತಂದು ನಾನು ಅಲ್ಲಿ ಹೋದ್ರೆ ನನಗೆ ಸರಿಯಾಗಿ ವೀಡಿಯೋ ಮಾಡೋಕ್ಕೂ ಮನಸ್ಸು ಆಗಂಗಿಲ್ಲ ರೀ. ಯಾಕಂದ್ರೆ ಒಂಚೂರು ಅವರು ಏನಾರು ಯಾಕಾಗಲಿ ಒಂಚೂರು ನನಗೆ ವೀಡಿಯೋದಾಗ ಬಂದ್ರೆ ಎಷ್ಟೋ ನಂಗೆ ಖುಷಿ ಖುಷಿ ಆಗುತ್ತೆ ರೀ. ಅದ್ರ ಸಂಬಂಧ ಅಂದ್ರೂ ಅವ್ರು ಬರಂಗಿಲ್ಲ ರೀ. ಇರಲಿ, ಏನು ಆಗಂಗಿಲ್ಲ ರೀ. ನನ್ನ ಒಬ್ಬಳ್ದು ನಾನು ವೀಡಿಯೋ ತೊಗೊತೇನಲ್ಲ ರೀ. ಸೊ ನಾನು ಅಷ್ಟು ನಾನು ಸೋಷಿಯಲ್ ಮೀಡ್ಯಾದಾಗ ಬಂದು ನಾನು ವೀಡಿಯೋನ ತೋರಿಸ್ತೀನಿ ರೀ. ಸೊ ನೋಡಿರಿ ಫೈನಲಾಗಿ ನಾನಂತೂ ಬಾಂಡೆ ಎಲ್ಲ ತಿಕ್ಕಿ ನಾಷ್ಟ ಮಾಡ್ಕೊಂಡೆ ರೀ. ದೋಸೆ ಮಾಡಿದ್ರು ರೀ ನಮ್ಮ ಅಕ್ಕ ನಾಷ್ಟಕ್ಕೆ ಮಾಡಿಕೊಂಡು ನಾನೀಗ ಫೈನಲಾಗಿ ಇದು ಹುಬ್ಳಿನೇ ಮುಟ್ಟೋಕೆ ಬಂದಿದ್ದೀನಿ ರೀ. ಸೊ ಯಾಕಂದ್ರೆ ಇನ್ನೊಂದು ಸ್ವಲ್ಪದ ಒಂದು ಹತ್ತು ಹದಿನೈದು ನಿಮಿಷದ ದಾರಿ ಇತ್ತು. ಯಾಕಂದ್ರೆ ನಾನು ಯಾಕೆ ಜಲ್ದಿ ಬಂದೆ ಅಂದ್ರೆ ಒಂಚೂರು ನನಗೆ ಕೆಲ್ಸದ ಮನೆ ಬಂದ್ ಮಾಡ್ತೇನೆ ಅಂತಂದು ಹೇಳಿದ್ದೆ ರೀ. ಅದ್ರ ಸಂಬಂಧ ನಾನು ಎಲ್ಲ ಬಿಟ್ಕೊಟ್ಟು ನನ್ನ ಮಗಳನ್ನ ಬಿಟ್ಕೊಟ್ಟು ಬಂದುಬಿಟ್ಟೆ ರೀ. ಒಂದು ಆರು ಒಂದು ರಾತ್ರಿ ಕಳೆದೆ ರೀ ಅಷ್ಟೇ, ಏನಿಲ್ಲ ಜಾಸ್ತಿ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ನಾನು ಎಂಡ್ ಮಾಡಾಕತ್ತೀನಿ ರೀ. ನನ್ನ ವೀಡಿಯೋ ನಿಮಗೆ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗೋದ್ರಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.